ಇಲ್ಲಿ ಮೈನಿಂಗ್ ಏರಿಯಾ ಇತ್ತಲ್ಲ, ಏನಕ್ಕೆ ಕ್ಲೋಸ್ ಆಯಿತು?
ಆಮೇಲೆ ಯಾರೋ ಒಬ್ರು ಬಂದು ಹೇಳಿ ಸ್ವಲ್ಪ ಸೆಡ್ ಥರ ಕಟ್ಕೊಳ್ಳಮ್ಮ ಅಂತಂದ್ರೆ, ಆಮೇಲೆ ಸೆಡ್ ಕಟ್ಕೊಂಡು ಮಾತಾಡಿದ್ರು ನಮ್ಮನ್ನೆಲ್ಲ.
ಹಾಂ ಹಾಂ
ಎಷ್ಟು ಜಗಳ ಎಲ್ಲ ಆಯ್ತು, ಆದರೂ ಪೊಲೀಸರು ನಮ್ಗೆ ಯಾವುದೊಂದು ತಿಳಿಸಿಲ್ಲ. 500 ಮನೆ ಕಾಲೋನಿಯಲ್ಲಿ ಇದ್ದಿದ್ದು, ಈಗ ಇರೋದು ಬಂದು 65.
ಹಾಂ ಹಾಂ Hi guys, welcome back to Harshitha YouTube channel. So ಇವತ್ತಿನ ವ್ಲಾಗ್ ಏನೋ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ. ಕುದುರೆಮುಖದಲ್ಲಿರೋ ಜನರ ಪರಿಸ್ಥಿತಿ ಹೇಗಾಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಲಾಸ್ಟ್ ವಿಡಿಯೋ ಕುದುರೆಮುಖದ ಯಾರ್ಯಾರು ನೋಡಿಲ್ಲ, ಸೊ ವಾಚ್ ಮಾಡ್ಕೊಂಡು ಬನ್ನಿ. ಸೊ ಗೈಸ್, ಇಷ್ಟು ಈ ಫಾರೆಸ್ಟ್ ಮುಗಿಸ್ಕೊಂಬಂದ್ವಲ್ಲ, ಈ ಕುದುರೆಮುಖ ಮುಗಿಸ್ಕೊಂಡ್ ಬಂದ್ವಲ್ಲ, ಅಲ್ಲೂ ಅಷ್ಟು ಇದರಲ್ಲಿ ಇದು ಒಂದೇ ಶಾಪ್ ಇರೋದು. ಟೀ ಕಾಫಿ ಅಷ್ಟೇ ಸಿಗುತ್ತೆ, ಬೇರೆ ಐಟಮ್ಸ್ ತಿನ್ನೋಕೆ ಏನಾದ್ರು ಸಿಗುತ್ತೆ. ಸೊ ಅಷ್ಟು ದೊಡ್ಡ ಕಾಡಲ್ಲಿ ಇದು ಒಂದೇ ಅಂಗಡಿ ಇರೋದು. ಚೆನ್ನಾಗಿದೆ ಅಲ್ವಾ? ಸೊ ಈ ಕಡೆ ಹೋದರೆ ಊರು ಸಿಗುತ್ತಂತೆ. ಊರು ಅಂದರೆ ಮನೆಯೆಲ್ಲ ಇದೆಯಂತೆ. ಇಲ್ಲಿ ನೆಟ್ವರ್ಕ್ ಯಾವುದೂ ಸಿಗೋಲ್ಲ, BSNL network ಅಷ್ಟೇ ಅಂತ ಸಿಗೋದು. ಸೊ ಈ ಕಡೆ ಹೋದರೆ ಇವ್ರ ಮನೆಗಳೆಲ್ಲ ಇದೆ ನೋಡಿ, ಇಲ್ಲಿ ಕಾಣಿಸ್ತಿದೆ. ಸೊ ಗೈಸ್, ನಾವು ಟೀ ಕುಡಿಯೋಕ್ಕೆ ಅಂತ ಅಂಗಡಿ ಹತ್ರ ನಿಲ್ಸಿದ್ದೀವಿ. ಸೊ ಅವ್ರಿಗೆ ಏನಾದರೂ ಗೊತ್ತಿದ್ರೆ ಇನ್ಫಾರ್ಮೇಷನ್ ನಾವು ಈ ಕುದುರೆಮುಖದ ಬಗ್ಗೆ ಕೇಳೋಣ ಬನ್ನಿ ಗೈಸ್. ಇಲ್ಲಿ ಮೈನಿಂಗ್ ಏರಿಯಾ ಇತ್ತಲ್ಲ, ಏನಕ್ಕೆ ಕ್ಲೋಸ್ ಆಯಿತು?
ಪರಿಸರ ಹಾಳಾಗುತ್ತಂತ ಲೋಕಲ್ ಜನ ಸ್ಟ್ರೈಕ್ ಮಾಡಿ ಸ್ಟಾಪ್ ಮಾಡಿರೋದು.
ಹಾಂ ಹಾಂ ಎಷ್ಟು ಜನ ಇದರಲ್ಲಿ ವರ್ಕ್ ಮಾಡ್ತಾಯಿದ್ರು?
ಒಂದು ಶಿಫ್ಟಿಗೆ 3000 ಜನ.
ಒಂದು ಶಿಫ್ಟಿಗೆ 3000 ಜನ. ಎಷ್ಟು ಶಿಫ್ಟ್ ಇರೋದು?
4 ಶಿಫ್ಟು.
4 ಶಿಫ್ಟ್ ಇರೋದು. ಈಗ ಅವರೆಲ್ಲ ಎಲ್ಲಿ ಕೆಲಸ ಮಾಡ್ತಿದ್ದಾರೆ?
ಅವರೆಲ್ಲ ಬಳ್ಳಾರಿ, ಮಂಗಳೂರು ಹಂಗೆ ಟ್ರಾನ್ಸ್ಫರ್ ಆದ ಸ್ವಲ್ಪ ಜನ, ಸ್ವಲ್ಪ ಜನ VRS ತಗೊಂತು.
ಹಾಂ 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 ಈಗ ನಿಮಗೆ ಇಲ್ಲಿ ಕಾಡಲ್ಲಿರೋಕ್ಕೆ ಕಷ್ಟ ಆಗಲ್ವಾ?
ಇಲ್ಲ, ನಮಗೆ ಅಭ್ಯಾಸ ಆಯ್ತು.
ಅಭ್ಯಾಸ ಆಗಿದೆ. ಈಗ ನೀವು ಮಾರ್ಕೆಟ್ಗೆ ಎಲ್ಲಿಗಾದ್ರೂ ಹೋಗಬೇಕು ಅಂದರೆ ಕಳಸ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಕಳಸ 20 ಕಿಲೋಮೀಟ್ರು.
20 ಕಿಲೋಮೀಟ್ರ್ ಆಗುತ್ತೆ. ಹಾಂ ಹಾಂ
ನಮ್ಮದು ಒಂದು 500 ಮನೆ ಕಾಲೋನಿಯಲ್ಲಿ ಇದ್ದಿದ್ದು, ಈಗ ಇರೋದು ಬಂದು 65 ಮನೆ ಇದೆ.
ಹಾಂ ಹಾಂ ಓ ಹಾಂ.
ಅಂದರೆ ನಮ್ಗೆ ಮನೆಗಳಿಲ್ಲ, ಇರೋವರೆಗೂ ನಮ್ಗೆ ಮನೆ.
ಮತ್ತೆ ಮತ್ತೆ ಈಗ ನೀವು ಎಲ್ಲಿದ್ದೀರಾ? ಮನೆ ಇಲ್ಲ ಅಂದರೆ?
ನಾವು ಅಲ್ಲೇ ಇದ್ವಿ, ನಮ್ಮನ್ನು ಯಾರೂ ಹೋಗಂತ ಹೇಳಲಿಲ್ಲ, ನಾವು ಹೋಗಿಲ್ಲ, ಇಲ್ಲೇ ವಾಸ ಮಾಡ್ಕೊಂಡಿದ್ವಿ.
ಹಾಂ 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 ಹಾಗಾದ್ರೆ ನಿಮಗೆ ಮನೆ ವ್ಯವಸ್ಥೆ ಏನೂ ಇಲ್ಲ?
ಇಲ್ಲ, ಕರೆಂಟ್ ವ್ಯವಸ್ಥೆ, ಮನೆ ವ್ಯವಸ್ಥೆ ಏನಿಲ್ಲ.
ಹೌದಾ? ನೀವು ಗೌರ್ಮೆಂಟಿಗೆ ಒಂದು ಇದನ್ನ ಹಾಕಬೇಕಾಗಿತ್ತು, ಅರ್ಜಿ ಹಾಕಬೇಕಾಗಿತ್ತು, ಈ ಥರ ಆಗಿದೆ ನಮಗೆ ಪ್ರಾಬ್ಲಮ್ ಅಂತ.
ಅದೆಲ್ಲ ನಮ್ಗೆ ಗೊತ್ತಾಗಲ್ಲಲ್ಲ, ನಾವು ಓದಿಲ್ಲ ಬರ್ದಿಲ್ಲ, ನಮಗೇನು ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ
ತುಂಬ ಜನ ಎಲೆಕ್ಷನ್ಗೆ ಬರ್ತಾರೆ, ಸೈಟು ಕಳಸದಲ್ಲಿ ಆಗಿದೆ ಅಂತಾರೆ.
ಹಾಂ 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 ಹಾಂ
ಅಂದರೆ ಕಳಸದವರು ಲೋಕಲ್ ಅವರು ಅಲ್ಲಿರೋರು ಬಿಡ್ತಾಯಿಲ್ಲ ನಮಗೆ.
ಹಾಂ ಹಾಂ
ನಾವು ಹೋರಾಟ ಎಲ್ಲ ಮಾಡಿದ್ವಿ, ಇಲ್ಲಿಂದ ಚಿಕ್ಕಮಂಗ್ಳೂರ್ವರೆಗೂ ನಡ್ಕೊಂಡು ಹೋಗಿದ್ವಿ,
ಹಾಂ ಆದರೂ ಏನೋ ಅವರಿಂದ ಏನೋ ಇನ್ಫಾರ್ಮೇಷನ್ ಬಂದಿಲ್ಲ ನಿಮಗೆ.
ಬಂದಿಲ್ಲ.
ಹಾಂ
ನಮಗೆ ಕರೆಂಟ್ ಸಮೇತ ಇಲ್ಲ ನಮಗೆ.
ಹಾಂ ಕರೆಂಟ್ ಸಮೇತ ಇಲ್ಲ.
ಹಾಂ ಹಾಂ,
ಮತ್ತು ರಾತ್ರಿ ಕತ್ತಲಲ್ಲೇ ಲೈಟ್ ಹಾಕಿ ದೀಪ ಇಟ್ಕೊಂಡು ಇರ್ತೀರ?
ಸೋಲಾರು.
ಸೋಲಾರು. ಹಾಂ
ಈಗ ಮೊನ್ನೆ ಮೊನ್ನೆ ಎಲೆಕ್ಷನಲ್ಲಿ ಮೋಟಮ್ಮ ಅವ್ರ ಮಗಳು ಬಂದು ಸೋಲಾರ್ ಹಾಕ್ಕೊಟ್ಟೋಗಿದ್ದಾರೆ.
ಹಾಂ ಸೋಲಾರ್ ಹಾಕ್ಕೊಟ್ಟು ಅವರಿಗೆ ರಿಕ್ವೆಸ್ಟ್ ಮಾಡ್ಕೋಬೇಕಾಗಿತ್ತು.
ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳೋದು ಕೂಡ ಕಳಸ ಲೋಕಲ್ ಜನ ಬಿಡ್ತಾಯಿಲ್ಲ.
ಹಾಂ ಹಾಂ ಈಗ ಅವ್ರದ್ದೇ ಪ್ರಾಬ್ಲಮ್ ಆಗಿರೋದು ಈಗ.
ಹಾಂ, ಮತ್ತು ಅವರು ಗೌರ್ಮೆಂಟಿಂದನೇ ಕೊಟ್ಟಿದ್ದಾರೆ ಸೋಲಾರ್ ಅಂತ ಒಂದು ನ್ಯೂಸು. ಮತ್ತು ನೋಡಿದ್ರೆ ಮೋಟಮ್ಮ ಅವರೇ ಹೇಳಿ ತರ್ಸ್ಕೊಟ್ಟಿರೋದು ಅಂತ ಆ ಥರ ಒಂದು ನ್ಯೂಸ್. ಏನಂತ ನಮಗೆ ನಿಜ ಗೊತ್ತಿಲ್ಲ. ಒಟ್ಟು ನಮ್ಮ ಮನೇಲಿ ದೀಪ ಉರಿಯುತ್ತೆ.
ಹಾಂ, ಅವರಿಂದ ನಿಮ್ಮ ಮನೇಲಿ ದೀಪ ಉರಿಯುತ್ತೆ.
ಉರಿಯುತ್ತೆ.
ಓಕೆ.
ತುಂಬ ಜನ ಇದ್ದಾರೆ, ತುಂಬ ಪ್ರಾಯ ಆದವರೆಲ್ಲ ಇದ್ದಾರೆ, ಹೋಗೋಕೆ ಜಾಗ ಗೊತ್ತಿಲ್ಲದೆಲ್ಲ ಇರೋರೆಲ್ಲ ಇದ್ದಾರೆ.
ಹಾಂ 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 ಹಾಂ
ಮತ್ತು ಇಲ್ಲೇ ಸತ್ತೋರು ಇದ್ದಾರೆ.
ಹಾಂ ಹಾಂ
ಅಂದರೆ ಈ ಕಂಪ್ನಿಯಿಂದ ಯಾರ ಕಡೆಯಿಂದ ನಮಗೇನು ಹೆಲ್ಪ್ ಇಲ್ಲ.
ಹಾಂ ಹಾಂ
ಸೊಸೈಟಿಯಲ್ಲೆಲ್ಲ ರೇಷನ್ ಕೊಡ್ತಾರೆ.
ಕೊಡ್ತಾರೆ. ಹಾಂ, ಆದರೂ ಅವ್ರದ್ದು ಅಷ್ಟು ರೇಷನ್ಗೋಸ್ಕರ ಜೀವನ ಮಾಡೋಕ್ಕಾಗಲ್ಲ ಪಾಪ, ಅವರು ವಯಸ್ಸಾದವರು.
ಮತ್ತು ಹಾಂ ಹಾಂ ಏನು ಮಾಡೋಕ್ಕಾಗಲ್ಲ, ಜೀವನ ಮಾಡಬೇಕಲ್ಲ. ಮತ್ತು ಸ್ವಂತ ಜಾಗ ಇದ್ದರೆ ಎಲ್ಲರೂ ಹೋಗ್ಬಿಡ್ತಿದ್ರು.
ಹೌದು
ಕೆಲವ್ರಿಗೆ ಇರುತ್ತೆ, ಕೆಲವ್ರಿಗೆ ಇರಲ್ಲ.
ಹೌದು.
ಇಲ್ದವ್ರು ಮಾತ್ರ ಇಲ್ಲಿದ್ದಾರೆ, ಇದ್ದವರೆಲ್ಲ ಎಲ್ಲ ಖಾಲಿ ಮಾಡ್ಕೊಂಡು ಹೋದರು.
ಹಾಂ ಹಾಂ. ಇಲ್ಲಿ ಕೆಲಸ, ಇಲ್ಲಿ ಇರೋರು ಸ್ಟೇ ಆಗಿರೋರು ಕೆಲ್ಸಕ್ಕೆ ಎಲ್ಲಿ ಹೋಗ್ತಾರೆ?
ಕಳಸ, ಕಾಫಿ ಎಸ್ಟೇಟು ಹಂಗೆಲ್ಲ ಹೋಗ್ತಾರೆ.
ದಿನ ಓಡಾಡ್ತಾರೆ ಅಲ್ಲಿಂದ.
ಹಾಂ, ದಿನ ಓಡಾಡ್ತಾರೆ.
ಹಾಂ
ಹೋಟ್ಲಿಗೆಲ್ಲ ಕೆಲಸಕ್ಕೆಲ್ಲ ಹೋಗ್ತಾರೆ, ಹಾಸ್ಪಿಟ್ಲಿಗೆ ಕಸ ಎಲ್ಲ ಹೊಡಿಯೋಕ್ಕೆ ಈ ಥರ ಎಲ್ಲ ಹೋಗ್ತಾರೆ ಕೆಲಸಕ್ಕೆ.
ಹಾಂ ಹಾಂ ಹಾಂ
ಮಾಡ್ತೀವಿ, ಹೂವು ವ್ಯಾಪಾರ ಮಾಡ್ತಿದ್ದೆ ಕಂಪನಿ ಇದ್ದಾಗ.
ಹಾಂ.
ಆಮೇಲೆ ಸ್ವಲ್ಪ ಕೆಳಗಡೆ ನೆಲದಲ್ಲಿ ಸೀಮೆಣ್ಣೆ ಮಾರ್ತಾಯಿದ್ದೆ.
ಇದು ಬಂತು. ಹಾಂ ಹಾಂ.
ಆಮೇಲೆ ಯಾರೋ ಒಬ್ರು ಬಂದು ಹೇಳಿ ಸ್ವಲ್ಪ ಶೆಡ್ ಥರ ಕಟ್ಕೊಳ್ಳಮ್ಮ ಅಂತಂದ್ರೆ, ಆಮೇಲೆ ಶೆಡ್ ಕಟ್ಕೊಂಡು ಈಗ ಐಟಮ್ಸ್ ಎಲ್ಲ
ವ್ಯಾಪಾರ ಆಗುತ್ತೆ ಹಿಂಗೆ ಯಾರಾದ್ರು ಬಂದರೆ. ಸೊ ಗೈಸ್, ಕುದುರೆಮುಖದಿಂದ ಯಾರಾದರೂ ಬಂದಾಗ ಇಲ್ಲಿ ಆಂಟಿ ಅಂಗಡಿ ಇದೆ, ಟೀ ಕಾಫಿ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಇಲ್ಲಿ ಕುಡಿದ್ಬಿಟ್ಟು ಹೋಗ್ರಿ.
ಹ್ಞೂ ಹ್ಞೂ
ಇವರಿಗೂ ಒಂದು ವ್ಯಾಪಾರ ಆಗುತ್ತೆ, ನಿಮಗೂ ಒಂದು ಇಷ್ಟು ಜರ್ನಿ ಮಾಡಿರೋದಕ್ಕೆ ಒಂದು ಬಿಸಿ ಬಿಸಿ ಟೀ ಕಾಫಿ ಸಿಗುತ್ತೆ.
ಹ್ಞೂ
ಸೊ ಇವ್ರ ಅಂಗಡಿನ ವಿಸಿಟ್ ಮಾಡಿ.
ಇದೆ. ನಮ್ಮ ಲೇಬರ್ ಕಾಲನಿಗೆ ಮಾತ್ರ ಯಾವುದು ಹೆಲ್ಪ್ ಇಲ್ಲಣ್ಣ. ಮಕ್ಕಳೆಲ್ಲ ನಡ್ಕೊಂಡೇ ಬರಬೇಕು ಶಾಲೆ ಕಳಸ. ಸ್ಕೂಲ್ ಬಸ್ ಒಂದು ಬಿಟ್ಟಿದ್ದಾರೆ KK ಬಸ್ನಲ್ಲಿ. ಅವರಿಗೆ ಬಂದು ಅದೇ ತಿಂಗಳಿಗೆ ಇಷ್ಟೇ ಅಂತ ಅಮೌಂಟ್ ಕಟ್ತಾರಲ್ಲ, ಆ ಥರ ಒಂದು ಕಾರ್ಡ್ ಮಾಡಿಕೊಟ್ಟಿದ್ದಾರೆ. ಅದು ನಾವೇ ಕಟ್ಟಬೇಕು, ಅವ್ರೇನು ಕಟ್ಟಲ್ಲ. ಅದೇ ಎಲ್ಲ ಸೌಲಭ್ಯನೂ ಎಲ್ಲ ಕಡೆ ಮಾಡ್ತಾರೆ, ನಮಗೆ ಮಾತ್ರ ಲೇಬರ್ ಜನಕ್ಕೆ ಮಾತ್ರ ಏನೂ ಮಾಡ್ತಾಯಿಲ್ಲ. ಇದು ನಮಗೆ ಸಮಸ್ಯೆ. ಕೇಳೋಕ್ಕೆ ಹೋದರೆ ಪೊಲೀಸವ್ರು ಕೂಡ ಈಗ ನಮ್ಮ ಮನೇಲಿ ಕಳ್ತನ ಆಯಿತು, ಕಂಪ್ಲೇಂಟ್ ಕೊಟ್ವಿ, ಕಳ್ಳ ಸಿಕ್ಕಿಲ್ಲ ಅಂತ ಕೋರ್ಟಲ್ಲಿ ಬಂದು ಹೇಳಿದ್ರು.
ಹ್ಞೂ.
ಕಳ್ಳ ಇದ್ದಾನೆ, ಕಳ್ಳನ ತಕ ಲಂಚ ತಗೊಂಡ್ರು ಅವನ್ನ ಬಿಟ್ಟರು, ಕಳ್ಳನ ಹಿಡ್ದೇ ಇಲ್ಲ.
ಹಾಂ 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 ಹಾಂ
3-4 ಮನೇಲಿ ಕದ್ದಿದ್ದಾರೆ, ಅದರಲ್ಲಿ ಒಬ್ಬರ ಮನೇಲಿ ಮಾತ್ರ ತೆಗೆದುಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ.
ನಮ್ದು ಇನ್ನು 3 ಜನ ಮನೆದು ಕಳ್ತನ ಆಗಿದ್ದು ಹಿಡ್ದೇ ಕೊಟ್ಟಿಲ್ಲ.
ಹ್ಞೂ. ಸೊ ಗಾಯ್ಸ್ ನೋಡಿ, ಇಲ್ಲಿ ಇಷ್ಟು ಕಷ್ಟ ಇದೆ ಅಂತ ಜೀವನ.
ಏನು
ಕಳ್ಳ ಬಂದು ಕಳ್ತನ ಮಾಡ್ಕೊಂಡೋದ್ರು ಪೊಲೀಸ್ಗಳು ಒಬ್ರನ್ನ ಸಿಕ್ಕಿದೆ ಅಂತ ಹೇಳಿದಾರಂತೆ, ಇನ್ನೂ 3 ಮನೆ ಸಿಕ್ಕಿಲ್ಲ ಅಂತಿದ್ದಾರೆ.
ಹ್ಞೂ
ಸೊ ಇವರಿಗೂ ಸಾಕಷ್ಟು ಹೆಲ್ಪ್ ಮಾಡೋಣ. ಸೊ ಈ ವಿಡಿಯೋನ ಯಾರಿಗಾದ್ರು ರೀಚ್ ಮಾಡಿ, ಸೊ ಇವರಿಗೂ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳ್ತೀನಿ.
ಈ ಕೋರ್ಟಲ್ಲಿ ಕೂಡ ಮತ್ತು ಕೋರ್ಟಲ್ಲಿ ನಮ್ಮನ್ನು ಕೇಳಿದ್ರು, ಏನಮ್ಮ ಮಾಡ್ತೀಯ ಅಂತ ಅಂದ್ಬಿಟ್ಟು. ಇಲ್ಲ ಸರ್, ನಾವು ಕೋರ್ಟ್ ಮುಂದೆ ಮಾಡ್ತೀವಿ, ಕೇಸ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿ ಬಂದು ಮೊನ್ನೆ ಲಾಯರ್ ಹತ್ರ ಮಾತಾಡಿ ಕೊಟ್ಟು ಬಂದಿದ್ವಿ. ಆಯ್ತಮ್ಮ ಮಾಡಿಕೊಡ್ತೀನಿ ಅಂದಿದ್ರೆ, ಇನ್ನು ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ ಲಾಯರ್. ಮತ್ತು ಇವ್ರು ಇವ್ರು ಮಾತಾಡ್ಕೊಂಡ್ರೆ ಕೇಸ್ನ ಕ್ಲೋಸ್ ಮಾಡಿದ್ರೆ ಏನು ನಮಗೇನು ಸಿಗೋಲ್ಲ.
ನಾವು ಕಷ್ಟಪಟ್ಟು ದುಡ್ದು ಮಕ್ಳಿಗಂತ ಸೇರಿಸಿಟ್ಟಿದ್ದು ಒಡವೆ ಎಲ್ಲ ಕದ್ಕೊಂಡು ಹೋಗ್ಬಿಟ್ರು.
ಹಾಂ ಹಾಂ ಹಾಂ.
ಮನೇಲಿ ಇದ್ದಿದ್ದು 10,000, ಒಂದು ಮನೇಲಿ 50,000 ತಗೊಂಡಿದ್ದಾರೆ. ಒಡವೆ ಅವ್ರದ್ದು ಲೆಕ್ಕನೇ ಇಲ್ಲ. ಒಬ್ರ ಮನೇಲಿ ತಾಳಿಯೇ ತಗೊಂಡೋಗಿದ್ದಾರೆ.
ನಿಮಗೆ ಯಾರೋ ಲೈಟ್ ಹಾಕಕ್ಕೆ ಹೆಲ್ಪ್ ಮಾಡಿದ್ರು ಅಂದ್ರಲ್ಲ ಮ್ಯಾಮ್, ಯಾರವರು?
ಅದೇ ಮೋಟಮ್ಮನ ಮಗಳು, ಅವ್ರ ಹೆಸರು ನಮಗೆ ಗೊತ್ತಿಲ್ಲ.
ಹಾಂ ಹಾಂ.
ಮೋಟಮ್ಮನ ಮಗಳು ಕಡೆಯಿಂದ ಬಂದಿತ್ತು ನಮಗೆ. ಅದೇ
ಅವ್ರ ಹತ್ರನೇ ರಿಕ್ವೆಸ್ಟ್ ಮಾಡ್ಕೋಬೇಕಾಗಿತ್ತು, ಈ ಥರ ಮಾಡಿಕೊಡಿ, ನಮಗೆ ವ್ಯವಸ್ಥೆ ಮಾಡಿಕೊಡಿ, ಹಿಂಗೆ ಕಳ್ತನ ಆಗ್ತಿದೆ.
ಅವರು ಪೊಲೀಸ್ ಸ್ಟೇಷನೆಲ್ಲ ಮಾತಾಡಿ ನಮಗೆ FIR ಕಾಪಿನೇ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ.
ನಾವು ಫಸ್ಟ್ ಸ್ಟಾರ್ಟಿಂಗ್ ಕಂಪ್ಲೇಂಟ್ ಕೊಟ್ಟಾಗ FIR ಕಾಪಿನೇ ಕೊಟ್ಟಿಲ್ಲ ನಮಗೆ, ಹಂಗೆ ಕಳಿಸ್ಬಿಟ್ರು.
ಹಾಂ ಹಾಂ.
ನಿಮಗೆಲ್ಲ ಸ್ವಂತ ಜಾಗ ಇಲ್ಲ, ಕಳ್ತನ ಆದರೆ ಯಾರು ಜವಾಬ್ದಾರಿ, ನಿಮ್ಮ ನಿಮ್ಮ ವಸ್ತು ನೀವೇ ಜವಾಬ್ದಾರಿಯಿಂದ ಇಟ್ಕೋಬೇಕು, ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಅಂತ. ನಮ್ಮದೆಲ್ಲ ಅಷ್ಟು
ಆದರೂ ಮನೆ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ನಾವು ಸೇಫಾಗಿ ಹೆಂಗೆ ಜವಾಬ್ದಾರಿಯಾಗಿ ಹೆಂಗೆ ಇಟ್ಕೋಬೇಕಂತೆ?
ಅದೆಲ್ಲ ಮಾತಾಡೋಕ್ಕಾಗಲ್ಲ, ನೀನು ಮಾತಾಡಬೇಡ ಅಂತಾರೆ.
ಹಾಂ ಹಾಂ.
ನಮ್ಮ ಮನೇಲಿ ಕಳ್ತನ ಆಗಿದ್ದಕ್ಕೆ ನಮ್ಮದೇ ಅಸ್ತ ಎಲ್ಲ ತಗೊಂಡೋಗಿದ್ದಾರೆ.
ಓಹೋ.
ನೀವೇ ಕದ್ದು ಯಾರಿಗಾರು ಕೊಟ್ಟಿರ್ತೀರ.
ಅಲ್ಲ, ಇವ್ರಿಗೆ ಕಳ್ತನ ಆಗಿದೆ ಅಂತ ಕಂಪ್ಲೇಂಟ್ ಕೊಡೋದೇ ವೇಸ್ಟ್ ಆಯ್ತು ಹಂಗಾದ್ರೆ.
ಹಾಂ,
ಹಾಂ, ಏನು ಉಪಯೋಗನೇ ಇಲ್ದಂಗೆ ಆಯಿತು.
ಈ ಥರ ಹಸ್ತ ಎಲ್ಲ ತಗೊಂಡು ಒಂಥರ ಕೆಟ್ಟದಾಗಿ ಮಾತಾಡಿದ್ರು ಪೊಲೀಸ್ ಸ್ಟೇಷನಲ್ಲಿ.
ಹಾಂ ಹಾಂ
ಚಿಕ್ಕಮಂಗ್ಳೂರಿನಿಂದ ಒಬ್ಬರು ಬಂದಿದ್ದರು.
ಹಾಂ.
ಎಂತ ಎಲ್ಲಿ ಇಟ್ಟು ಏರ್ಸಿದ್ರೆ ಅಲ್ಲಿ ಬಂದು ಬೀಳತ್ತೆ ಅಂತ ಕೆಟ್ಟದಾಗಿ ಮಾತಾಡಿದ್ರು ನಮ್ಮನ್ನೆಲ್ಲ.
ಹ್ಞೂ ಹ್ಞೂ
ಎಷ್ಟು ಜಗಳ ಎಲ್ಲ ಆಯ್ತು, ಆದರೂ ಪೊಲೀಸರು ನಮ್ಗೆ ಯಾವುದೊಂದು ತಿಳಿಸಿಲ್ಲ. ಮತ್ತು ನಾವು ಹಿಂಗೆಲ್ಲ ಮಾತಾಡ್ತೀವಲ್ಲ, ಮತ್ತು ನಮ್ಮ ಅಂಗಡಿ ಖಾಲಿ ಮಾಡಿಸ್ಬಿಡ್ತಾರೆ.
ಹ್ಞೂ ಹೌದು.
ಏನಾದಕ್ಕೊಂದು ಹೋದರೆ ನಮ್ಮನ್ನು ಇದು ಮಾಡಿಬಿಡ್ತಾರೆ.
ಹಾಂ.
ತುಂಬ ಬೇಜಾರಾಗತ್ತೆ. ಅದೇ ಮೊನ್ನೆ ಈಗ 3-4 ವರ್ಷ ಆಯ್ತು ಈಗ ಕಳ್ತನ ಆಗಿ ನಮ್ಮದು, ಇನ್ನೂ ನಮ್ದು ಏನು ಮಾಹಿತಿನೇ ಸಿಕ್ಕಿಲ್ಲ.
ಹ್ಞೂ ಹ್ಞೂ. ಸೊ ಗೈಸ್, ಪ್ಲೀಸ್ ಒಂದು ಯಾರಿಗಾರು ರೀಚ್ ಆಗಲಿ, ಇದು ಸ್ವಲ್ಪ ರೀಚ್ ಆಗಂಗೆ ಮಾಡಿ. ಸೊ ಪೊಲೀಸ್ಗಳಿಗಾರಾಗಲಿ, ಯಾರಿಗಾರ ಆಗಲಿ, ಅಥವಾ ಅಧಿಕಾರಿಗಳಿಗಾರ ಆಗಲಿ, ನನ್ನ ಕಡೆಯಿಂದ ಏನು ಹೇಳ್ಕೊಳ್ಳೋದು ಅಂದರೆ, ಪಾಪ ಇವರಿಗೆ ತುಂಬ ಜನ ಇದ್ದಾರಂತೆ, ಅಷ್ಟು ಕತ್ಲಲ್ಲಿದ್ದಾರಂತೆ, ರೋಡ್ ಸರಿ ಇಲ್ಲ, ಮಕ್ಕಳು ಹೆಂಗೆ ಮಕ್ಕಳಾಗಲಿ ಹೆಂಗೆ ಓಡಾಡಬೇಕು? ಸೊ ಸ್ಕೂಲ್ ಏನೋ ಇದೆಯಂತೆ, ಕಾಲೇಜಸ್ಸು ಕಳ್ಸೋಕೆ ಹೋಗ್ಬೇಕಂತೆ. ಇವ್ರಿಗೊಂದು ಸಣ್ಣ ಹೆಲ್ಪ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ತುಂಬ ನೀವು ಎಷ್ಟು ಶೇರ್ ಮಾಡ್ತೀರೋ ಹಾಗೆ ಇವರಿಗೂ ಹೆಲ್ಪ್ ಆಗುತ್ತೆ. ಸೊ ಪ್ಲೀಸ್ ಶೇರ್ ಮಾಡಿ, ಹಾಗೆ ಇವ್ರಿಗೆ ಹೆಲ್ಪ್ ಮಾಡಿ. ನೋಡಿದ್ರಲ್ಲ ಕುದುರೆಮುಖ ಎಷ್ಟು ಚೆನ್ನಾಗಿದೆ. ಬಟ್ ಕುದುರೆಮುಖ ಚೆನ್ನಾಗಿರೋದಕ್ಕಿಂತ ಇಲ್ಲಿ ಜನಗಳ ಪರಿಸ್ಥಿತಿ ಹೇಗಿದೆ ಅಂತ ಈ ಆಂಟಿ ಹೇಳಿದರು. ಸೊ ಪ್ಲೀಸ್ ಪೊಲೀಸ್ಗಳಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದಷ್ಟೇ ಸರ್, ಇವ್ರು ಹಿಂಗೆ ಹೇಳ್ತಿದ್ದಾರೆ ಅಂತ ನೀವು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳೋಕ್ಕಿಂತ ಅವ್ರಿಗೊಂದು ಹೆಲ್ಪ್ ಮಾಡಿದರೆ ನಿಮ್ಮ ಹೆಸರು ಹೇಳ್ಕೊಂಡು ಅವ್ರ ಜೀವನ ಸಾಗಿಸ್ಕೊಂತಾರೆ ಸರ್.
ಇಲ್ಲ, ಕಳ್ಳ ಸಿಕ್ಕಿದ್ರೆ ನಾವು ಸಾಲಕ್ಕೆ 1.5 ಲಕ್ಷ ಅಮೌಂಟ್ ತಗೊಬಿಟ್ಟು ಅವ್ರನ್ನ ಹುಡುಕಿ ಖಾಲಿ ಮಾಡಿಸ್ತೀವಿ. ಇಲ್ಲೇ ಕಳ್ತನ ಇಲ್ಲೇ ಇರೋದು, ಕಳ್ಳ ಸಿಕ್ಕಿಲ್ಲ ಅಂತ
ಇವ್ರು ಮನೆಯವ್ರ ಅಕ್ಕಪಕ್ಕವರು ಇವರೇ ಕಳ್ತನ ಮಾಡ್ತಿದಾರಂತೆ ಸರ್. ಸೊ ಇವ್ರಿಗೊಂದು ಮನೆ ಅಂತ ಆದರೆ ಅಟ್ಲೀಸ್ಟ್ ಲೈಟ್ ಆದರೂ ಹಾಕ್ಸ್ಕೊಡೋಕ್ಕೆ ಹೆಲ್ಪ್ ಮಾಡಿ ಸರ್.
ನಾನೇ
ಅವ್ರು ಯಾರೋ ಮ್ಯಾಮ್ ಬಂದು ಸೋಲಾರ್ ಹಾಕ್ಸ್ಕೊಟ್ಟಿದ್ದಾರಂತೆ. ಸೊ ಇವ್ರಿಗೂ ಸ್ವಲ್ಪ ಹೆಲ್ಪ್ ಮಾಡೋಣ ಪ್ಲೀಸ್.
ಕಳ್ಳ ಲೈಟ್ ಏನಿದೆ, ಅವ್ರು ಒಬ್ಬರೇ ಬರ್ತಾರೆ, ಅವ್ರು ಲೈಟ್ ಆದ್ರೂ ಹಾಕಿಸ್ಕೊಡ್ತಾರಲ್ಲ.
ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಇವ್ರಿಗೂ ಹೆಲ್ಪ್ ಮಾಡಿ. ಸೊ ಗೈಸ್, ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೂ ಶೇರ್ ಮಾಡಿ. ಸೊ ಸಬ್ಸ್ಕ್ರೈಬ್ ಯಾರ್ಯಾರಾಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ thank you. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.